ವ್ಯಕ್ತಿ 2 ಸೆಕೆಂಡಿಗೆ ಒಂದ್ಸಲ ಉಸಿರಾಟ ಮಾಡಿಬಿಟ್ರೆ 50 ವರ್ಷಕ್ಕೆ ಅವನ ಆಯುಷ್ ಮುಗಿದೋಗ್ಬಿಡುತ್ತೆ. ಈಗ 4 ನಿಮಿಷಕ್ಕೆ ಒಂದು ಸಲ ಉಸಿರಾಟ ಮಾಡುವಂತವನು ಆ ಒಂದು ಉಸಿರಾಟದ ಒಂದು ಕ್ರಮವನ್ನ ಅವನು 8 ಸೆಕೆಂಡಿಗೆ ತಂದು ನಿಂದ್ರಿಸಿದ ಅಂದ್ರೆ, ಅವನು 4 ಸೆಕೆಂಡಿಗೆ ಉಸಿರಾಟ ಮಾಡೋನು 8 ಸೆಕೆಂಡಿಗೆ ಒಂದ್ಸಲ ಉಸಿರಾಟ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ಅದು ಸಿದ್ಧಿ ಆಗಬೇಕು. ಉಸಿರಾಟ ಮಾಡೋದು ಅದು ಸಿದ್ಧಿ ಆಗಬೇಕು. ಅದಕ್ಕೆ ಒಂದು ಟೆಕ್ನಿಕ್ ಇರುತ್ತೆ. ಆ ಟೆಕ್ನಿಕ್ ಮೂಲಕ 8 ನಿಮಿಷಕ್ಕೆ ಒಂದ್ಸಲ ಅವನೇನಾದ್ರೂ ಉಸಿರಾಟ ಪ್ರಾರಂಭ ಮಾಡಿದ್ರೆ ಅದು 21,600 ಏನು ಒಂದು ವರ್ಷಕ್ಕಿತ್ತಲ್ವಾ, ಅದು ಇಲ್ಲಿ ಏನಾಗತ್ತೆ ಅಂದ್ರೆ ಒಂದ್ ದಿವ್ಸಕ್ಕೆ ಏನಿದೆ 21,600 ಇತ್ತಲ್ವಾ, ಅದು ಒಂದು ದಿವಸಕ್ಕೆ 10,800 ಉಸಿರಾಟಗಳಾಗ್ತವೆ. ಒಂದ್ ದಿವಸಕ್ಕೆ 10,800 ಉಸಿರಾಟಗಳಾಗ್ತವೆ. ಹೊರಗಡೆಯಿಂದ ಒಂದೇ ವರ್ಷ ಅವನದು ಆಯುಷ್ಯು, ಒಳಗಡೆಯಿಂದ ಅವನು 200 ವರ್ಷಗಳ ಕಾಲ ಬದುಕಬಲ್ಲ.